ಭಗವದ್ಗೀತೆಯು ನಮ್ಮ ಜೀವನಕ್ಕೆ ಮಾರ್ಗಸೂಚಿ ಇದ್ದಂತೆ, ಅದು ನಮ್ಮ ಜೀವನವನ್ನು ನಾವು ಹೇಗೆ ನಡೆಸಬಹುದು ಎಂಬುದರ ಕುರಿತು ಸೂಚನೆಯನ್ನು ನೀಡುತ್ತದೆ. ಉದಾಹರಣೆಗೆ, ನಾವು ಯಾವುದೋ ಒಂದು ಆಟಿಕೆಯನ್ನು ಅಥವಾ ಯಾವುದೋ ಒಂದು ವಸ್ತುವನ್ನು ಖರೀದಿಸಿದಾಗ ಅವುಗಳಲ್ಲಿ ಆ ವಸ್ತುವನ್ನು ಹೇಗೆ ಬಳಸಬೇಕೆಂಬುದನ್ನು ವಿವರವಾಗಿ ವಿವರಿಸಲಾಗುತ್ತದೆ. ಅದೇ ರೀತಿ ಭಗವದ್ಗೀತೆಯು ನಮ್ಮ ಜೀವನಕ್ಕೆ ಮಾರ್ಗಸೂಚಿಯಾಗಿದೆ. ಇದು ನಮ್ಮ ಜೀವನವನ್ನು ನಾವು ಹೇಗೆ ಸಾಗಿಸಬೇಕೆನ್ನುವ ಪಾಠವನ್ನು ಕಲಿಸುತ್ತದೆ. ಇದರಲ್ಲಿ ಶ್ರೀಕೃಷ್ಣನು ನಮ್ಮ ಜೀವನದ ಪ್ರತಿಯೊಂದು ಅಂಶದಲ್ಲೂ ನಮಗೆ ಯಶಸ್ಸನ್ನು ತಂದುಕೊಡುವ ಮಾರ್ಗವನ್ನು ಸೂಚಿಸಿದ್ದಾನೆ. ಆದ್ದರಿಂದಲೇ ಭಗವದ್ಗೀತೆ ನಮ್ಮ ಜೀವನದ ಪ್ರಮುಖ ಭಾಗವಾಗಿದೆ. ಒಂದು. ಕರ್ಮಯೋಗ. ಕರ್ಮಣ್ಯೇವಾಧಿಕಾರಸ್ತೆ ಮಾಫಲೇಶು ಕದಾಚನ. ಅರ್ಥ, ಕೆಲಸ ಮಾಡುವುದರಲ್ಲಿ ನಿನಗೆ ಹಕ್ಕು ಇದೆ, ಆದರೆ ಅದರ ಫಲವನ್ನು ಕುರಿತು ಚಿಂತಿಸುವ ಅಗತ್ಯವಿಲ್ಲ. ಕರ್ತವ್ಯವನ್ನು ನಿರ್ವಹಿಸು, ಫಲಾಪೇಕ್ಷೆ ಬೇಡ. ಎರಡು. ಭಕ್ತಿಯೋಗ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ. ಅರ್ಥ, ಎಲ್ಲಾ ಧರ್ಮಗಳನ್ನು ಬಿಟ್ಟು ನನ್ನ ಶರಣಾಗಮಿಸು, ನಾನು ನಿನ್ನನ್ನು ಎಲ್ಲಾ ಪಾಪಗಳಿಂದ ರಕ್ಷಿಸುತ್ತೇನೆ. ಮೂರು. ಜ್ಞಾನಯೋಗ. ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೇ ಗವಿ ಹಸ್ತಿನಿ. ಅರ್ಥ, ಜ್ಞಾನಿಯ ದೃಷ್ಟಿಯಲ್ಲಿ ಎಲ್ಲರಿಗೂ ಸಮಾನತೆ ಇರುತ್ತದೆ. ಜ್ಞಾನವೇ ಮನುಷ್ಯನನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ಮಾರ್ಗ. ನಾಲ್ಕು. ಭಕ್ತಿ ಮತ್ತು ಶರಣಾಗತಿ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ. ಅರ್ಥಾತ್, ಎಲ್ಲ ಧರ್ಮಗಳನ್ನು ತ್ಯಜಿಸಿ ನನಗೆ ಶರಣಾಗು, ನಾನು ನಿನ್ನನ್ನು ಪಾಪಗಳಿಂದ ಮುಕ್ತಿಗೊಳಿಸುತ್ತೇನೆ, ಭಯಪಡಬೇಡ. ಐದು. ಆತ್ಮಜ್ಞಾನ ಮತ್ತು ಜೀವನದ ಉದ್ದೇಶ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಅರ್ಥಾತ್, ಪ್ರಪಂಚದಲ್ಲಿ ಧರ್ಮದ ಹೀನತೆ ಸಂಭವಿಸಿದಾಗ ನಾನು, ಶ್ರೀಕೃಷ್ಣ, ಅದನ್ನು ಪುನಃ ಸ್ಥಾಪಿಸಲು ಅವತಾರ ಧಾರಿಸುತ್ತೇನೆ.
ಭಗವದ್ಗೀತೆ ಕೇವಲ ಗ್ರಂಥವಲ್ಲ, ಅದು ನಮ್ಮ ಜೀವನಕ್ಕೆ ಸರಿಯಾದ ದಿಕ್ಕನ್ನು ತೋರಿಸುವ ಸಾಧನವಾಗಿದೆ. ಜೀವನದಲ್ಲಿ ಯಾವ ಸಂದರ್ಭಗಳಲ್ಲಿ ಹೇಗೆ ವರ್ತಿಸಬೇಕು ಮತ್ತು ಯಾವ ತತ್ವಗಳನ್ನು ಅನುಸರಿಸಬೇಕು ಎಂಬುದನ್ನು ಭಗವದ್ಗೀತೆ ನಮಗೆ ಪಾಠ ಕಲಿಸುತ್ತದೆ. ಭಗವದ್ಗೀತೆ ಸಂದೇಶವನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಾವು ಯಾವುದೇ ಪರಿಸ್ಥಿತಿಯನ್ನು ಶಕ್ತಿಯಿಂದ ಎದುರಿಸಬಹುದು.
ಇಂದಿನ ಭೌತಿಕ ಯುಗದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಯಾವುದೋ ಕಾರಣಕ್ಕಾಗಿ ದುಃಖ ಮತ್ತು ನಿರಾಶೆಗೆ ಒಳಗಾಗುತ್ತ. ನಾವು ಶ್ರೀ ಕೃಷ್ಣನ ಪ್ರಿಯನಾಗಲು ಸುಲಭವಾದ ಮಾರ್ಗವೆಂದರೆ ಅವನ ಬಗ್ಗೆ ಬೋಧಿಸುವುದು ಮತ್ತು ಅವರ ಬೋಧನೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಮುಖ್ಯವಾಗಿರುತ್ತದೆ. ಭಗವದ್ಗೀತೆಯು ಜೀವನದ ಪ್ರತಿಯೊಂದು ಅಂಶದಲ್ಲೂ ಯಶಸ್ಸಿನ ಹಾದಿಯನ್ನು ತೋರಿಸುವುದಲ್ಲದೆ ಜೀವನದ ಕಷ್ಟಗಳನ್ನು ಹೇಗೆ ಎದುರಿಸಬೇಕೆನ್ನುವ ಪಾಠವನ್ನು ಕಲಿಸುತ್ತದೆ. ಓರ್ವ ವ್ಯಕ್ತಿಯು ತನ್ನ ಮನಸ್ಸನ್ನು ನಿಯಂತ್ರಿಸಲು ನಿರಂತರವಾಗಿ ಪ್ರಯತ್ನಿಸುತ್ತಿರಬೇಕೆಂದು ಭಗವದ್ಗೀತೆಯಲ್ಲಿ ಹೇಳಲಾಗಿದೆ. ಮನಸ್ಸನ್ನು ನಮ್ಮ ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಪ್ರತಿನಿತ್ಯ ಧ್ಯಾನ, ಯೋಗ, ಮೌನವನ್ನು ಅನುಸರಿಸಬೇಕು. ತನ್ನ ಮನಸ್ಸನ್ನು ತಾನೇ ನಿಯಂತ್ರಿಸಿಕೊಳ್ಳುವ ವ್ಯಕ್ತಿಯು ಅನೇಕ ತೊಂದರೆಗಳಿಂದ ತನ್ನನ್ನು ರಕ್ಷಿಸಿಕೊಳ್ಳುತ್ತಾನೆ. ಮನಸ್ಸನ್ನು ನಿಯಂತ್ರಿಸುವುದೆಂದರೆ ಅದೇನೂ ಸುಲಭದ ಕೆಲಸವಲ್ಲವೆಂದು ಕೂಡ ಭಗವದ್ಗೀತೆಯಲ್ಲಿ ಹೇಳಲಾದರೂ ಪರಿಶ್ರಮದಿಂದ ಕಷ್ಟಪಟ್ಟು ಕೆಲಸ ಮಾಡಿದರೆ ಮನಸ್ಸು ನಿಯಂತ್ರಣಕ್ಕೆ ಬರುತ್ತದೆ.
ಮನಸ್ಸನ್ನು ಕೆಟ್ಟ ಆಲೋಚನೆಗಳತ್ತ ಯೋಚಿಸಲು ಅನುವು ಮಾಡಿಕೊಡಬಾರದು. ಒಳ್ಳೆಯ ಆಲೋಚನೆಗಾಗಿ ಸಜ್ಜನರ ಸಹವಾಸವನ್ನು ಹಾಗೂ ಒಡನಾಟವನ್ನು ಬೆಳೆಸಿಕೊಳ್ಳಬೇಕು. ಸಜ್ಜನರ ಸಾಂಗತ್ಯದ ಕುರಿತು ಒಂದು ಮಾತಿದೆ: ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘ ಹೆಜ್ಜೇನು ಕಡಿದಂತೆ. ಇದನ್ನೇ ಬುದ್ಧನು ಸಂಘಂ ಶರಣಂ ಗಚ್ಛಾಮಿ ಎಂದು ಹೇಳಿದ್ದು. ಸಜ್ಜನರ ಸಹವಾಸ ನಮ್ಮನ್ನು ಅಭಿವೃದ್ಧಿಗೊಳಿಸಿದರೆ, ದುರ್ಜನರ ಸಹವಾಸ ನಮ್ಮನ್ನು, ನಮ್ಮಲ್ಲಿದ್ದ ಉತ್ತಮ ಗುಣವನ್ನು ನಾಶಮಾಡುತ್ತದೆ. ಭಗವದ್ಗೀತೆಯ ಅಂತಿಮ ಪಾಠ: ಕರ್ಮ ಮಾಡಿ, ಆದರೆ ಫಲಕ್ಕೆ ಆಸೆ ಇಡಬೇಡಿ. ಭಗವಂತನ ಶರಣಾಗತಿ ಸ್ವೀಕರಿಸಿ, ಜ್ಞಾನಯೋಗದಿಂದ ಆತ್ಮತತ್ವವನ್ನು ಅರಿತುಕೊಳ್ಳಿ. ಲಾಭ ನಷ್ಟ, ಸುಖ ದುಃಖದಲ್ಲಿ ಸಮಭಾವನೆಯಿಂದ ಇರಿ. ಪರಮ ಗುರಿ ಎಂದರೆ ಮೋಕ್ಷ, ಭಗವಂತನೊಂದಿಗೆ ಏಕೀಭಾವ. ಭಗವದ್ಗೀತೆ ಮಾನವ ಜೀವನದ ದಿವ್ಯ ಮಾರ್ಗದರ್ಶಿಯಾಗಿದ್ದು, ಪ್ರತಿಯೊಬ್ಬರೂ ಇದನ್ನು ಪಾಲಿಸಿದರೆ ಶಾಂತಿ, ಸಂತೋಷ ಮತ್ತು ಆಧ್ಯಾತ್ಮಿಕ ಮುಕ್ತಿಯನ್ನು ಪಡೆಯಬಹುದು.